ವಿಶ್ವೇಶಲಿಂಗಸಂಭೂತಂ ವಿಶ್ವವಿದ್ಯಾಬೋಧಕಂ ವಿಶ್ವಂ ವಂದೇ ಸದಾ ವಂದೇ ವಿಶ್ವಾರಾಧ್ಯಾಂ ಜಗದ್ಗುರುಂ. ಹರ ಓಂ ಶಾಂತಿ ಶಾಂತಿ ಶಾಂತಿ. ಕಾಕತಿ ಗ್ರಾಮದ ಶ್ರೀ ಸಿದ್ದೇಶ್ವರ ದೇವಸ್ಥಾನದ ಪವಿತ್ರ ಪುಣ್ಯ ಪ್ರಾಂಗಣದಲ್ಲಿ 10ನೇ ಕನ್ನಡ ಸಾಹಿತ್ಯ ಸಮ್ಮೇಳನದ ಈ ಸಮಾರಂಭದಲ್ಲಿ ಪಾಲ್ಗೊಂಡು ತಮ್ಮ ನುಡಿನಮನಗಳನ್ನು ಸಲ್ಲಿಸಿರ್ತಕ್ಕಂಥ ಈ ಭಾಗದ ಯುವ ಧುರೀಣರಾಗಿರ್ತಕ್ಕಂಥ ರಾಹುಲ್ ಜಾರಕಿಹೊಳಿ ಅವರೇ ಹಾಗೂ ಸರ್ವ ಅಧ್ಯಕ್ಷರಾಗಿರ್ತಕ್ಕಂಥ ತಾಯಿ ಶೈಲಜಾ ಗಂಗೆಯವರೇ ಹಾಗೂ ಅತ್ಯಂತ ಕನ್ನಡದ ಸ್ವರದಲ್ಲಿ ಕನ್ನಡಾಂಬೆಯ ಜಯಕಾರವನ್ನು ಮಾಡಿ ನಿಮ್ಮೆಲ್ಲರಿಗೆ ಕನ್ನಡದ ನುಡಿಗಳ ಬಗ್ಗೆ ಅಭಿಮಾನವನ್ನು ಹೆಚ್ಚಿಸಿರ್ತಕ್ಕಂಥ ಈ ಜಿಲ್ಲಾ ಅಧ್ಯಕ್ಷರಾಗಿರ್ತಕ್ಕಂಥ ತಾಯಿ ಮಂಗಳ ಮೆಟಗುಡ್ ಅವರೇ ಮತ್ತು ಈ ಭಾಗದ ಅಂದ್ರೆ ಕಾಕತಿಯ ಪ್ರಥಮ ಪ್ರಜೆಯಾಗಿರ್ತಕ್ಕಂಥ ಹರೀಶ ಮುಚ್ಚುಂಡಿ ತಾಯಿಯವರೇ ಮತ್ತು ಸಾರ್ವಜನಿಕ ಶಿಕ್ಷಣ ಇಲಾಖೆ ಅಧಿಕಾರಿಗಳಾಗಿರ್ತಕ್ಕಂಥ ಶ್ರೀ ತಾಯಿ ಶೈಲಜಾ ಹಿರೇಮಠ ಅವರೇ ಹಾಗೂ ಈ ಭಾಗದ ಜಿಲ್ಲಾ ಪಂಚಾಯತಿ ಸದಸ್ಯರಾಗಿರ್ತಕ್ಕಂಥ ಸಿದ್ದಗೌಡ ಸುಣಗಾರ್ ಅವರೇ ಮತ್ತು ಈ ಭಾಗದ ತಾಲೂಕು ಪಂಚಾಯಿತಿಯ ಅಧ್ಯಕ್ಷರಾಗಿರ್ತಕ್ಕಂಥ ಯಲ್ಲಪ್ಪ ಕುಳೇಕರ್ ಅವರೇ, ಈ ಕಾರ್ಯಕ್ರಮದಲ್ಲಿ ಅತ್ಯಂತ ಯಶಸ್ವಿಗೊಳಿಸಲಿಕ್ಕೆ ಕಾರಣೀಭೂತರಾಗಿರ್ತಕ್ಕಂಥ ಎಲ್ಲ ಶಿಕ್ಷಕ ವೃಂದದಲ್ಲಿ ನಮ್ಮ ಕೋತವರು ಮತ್ತು ಕಲ್ಲೂರವರೇ, ಈ ಸಮಾರಂಭದಲ್ಲಿ ಕನ್ನಡ ತಾಯಿಯ ಸೇವೆ ಮಾಡಲು ಬಂದಿರತಕ್ಕಂಥ ಎಲ್ಲ ತಾಯಿಯಂದಿರೇ, ಎಲ್ಲ ಶರಣ ತಂದೆ ತಾಯಿಗಳೇ, ತಮ್ಮೆಲ್ಲರಿಗೂ ಶರಣ ಶರಣಾರ್ಥಿ. ಬಹಳ ಸಂತೋಷ ಅನಿಸ್ತದ. ಕಾಕತಿ ಅಂತಂದ್ರೆ ಕಾಕತಿ ಕನ್ನಡಕ್ಕೆ ಮೊದಲು ಅಕ್ಷರ ಕದಿಂದ ಬರ್ತದ, ಅದು ಕನ್ನಡ. ಕನ್ನಡದ ಕಾಕತಿಯ ಹೆಸರು ಕೂಡ ಕದಿಂದನೇ ಬಂದಿರತಕ್ಕಂಥದ್ದು. ಅದು ಕನ್ನಡ ಸಾಹಿತ್ಯ ಸಮ್ಮೇಳನ ನಡೆಸ್ತಕ್ಕಂಥದ್ದು ನಮ್ಮೆಲ್ಲರಿಗೆ ಸಂತೋಷವನ್ನು ಉಂಟು ಮಾಡಿರ್ತಕ್ಕಂಥದ್ದು. ಅದರ ಜೊತೆಯಲ್ಲಿ ಕಲ್ಯಾಣ ನಾಡನ್ನ ಬೆಳಗಿರ್ತಕ್ಕಂಥ ಅಣ್ಣ ಬಸವಣ್ಣನ ಕಲ್ಯಾಣವನ್ನ ಕಟ್ಟಿರ್ತಕ್ಕಂಥದ್ದು, ಅದು ಬರ್ತಕ್ಕಂಥದ್ದು ಕನ್ನಡದಿಂದ, ಕ ಎಂಬ ಅಕ್ಷರದಿಂದ ಕಲ್ಯಾಣ ಅಂತಕ್ಕಂಥದ್ದು ಕನ್ನಡದಿಂದ, ಕಾಶ್ಮೀರ ಅಂತಕ್ಕಂಥದ್ದು ಕನ್ನಡದಿಂದ, ಕನ್ಯಾಕುಮಾರಿ ಅಂತಕ್ಕಂಥದ್ದು ಕನ್ನಡದಿಂದ. ಎಲ್ಲ ಕನ್ನಡವನ್ನ ನೋಡಿದಾಗ ಕಸ್ತೂರಿ ಕನ್ನಡ ಎಲ್ಲೆಲ್ಲೂ ಹರಡಲಿ ಅಂತಕ್ಕಂಥದ್ದನ್ನ ಅನೇಕ ಕವಿಗಳು ಕೂಡ ಹಾಡಿ ಹೊಗಳಿದ್ದಾರೆ.
ಅಂತ ಕನ್ನಡ ಶ್ರೇಷ್ಠವಾಗಿರ್ತಕ್ಕಂಥದ್ದು ಕನ್ನಡದ ನುಡಿಗಳನ್ನ ಅನೇಕ ಆಳರಸರು ಕೂಡ ತಮ್ಮ ಅಂದಿನ ಸಾವಿರಾರು ಇತಿಹಾಸ ಕಾಲದಲ್ಲಿ ರಾಷ್ಟ್ರಕೂಟರು, ಚಾಳುಕ್ಯರು, ಹೊಯ್ಸಳರು, ರಟ್ಟರು, ಇನ್ನೂ ಅನೇಕ ಜನ ಈ ಕನ್ನಡ ನಾಡಿನ ಅರಸರು, ರಾಷ್ಟ್ರಕೂಟರು ಅತ್ಯಂತ ಅವರು ದಿಲ್ಲಿಯಿಂದ ಹಿಡಿದುಕೊಂಡು ಈ ಪ್ರಾಂತ ಕನ್ಯಾಕುಮಾರಿವರೆಗೆ ಕನ್ನಡದ ಲಿಪಿಗಳನ್ನು ಬಳಸಿ ಅಲ್ಲಲ್ಲಿ ಕಲ್ಲಿನ ಮೇಲೆ ಕನ್ನಡವನ್ನು ಕೆತ್ತಿಸಿ ವಿಜಯನಗರ ಸಾಮ್ರಾಜ್ಯದ ಘನತೆ ಗೌರವವನ್ನು ಹೆಚ್ಚಿಸಿರ್ತಕ್ಕಂಥ ಹುಕ್ಕ ಬುಕ್ಕ ವಿದ್ಯಾರಣ್ಯರಂತಕ್ಕಂಥ ಅನೇಕ ಆಳರಸರು ಕೂಡ ಈ ಕನ್ನಡವನ್ನ ಮೆರೆಸಿದ್ದಾರೆ, ಈ ಕನ್ನಡವನ್ನ ನುಡಿಸಿದ್ದಾರೆ. ಹಾಗಾಗಿ ಕನ್ನಡ ಭೂಮಿಯಲ್ಲಿ ಹುಟ್ಟಿರ್ತಕ್ಕಂಥ ನಾವೆಲ್ಲರೂ ಕೂಡ ಇವತ್ತು ಕರ್ನಾಟಕದ ಸರ್ಕಾರ ಕೂಡ ಅನೇಕ ವೀರಪ್ಪ ಮೊಯ್ಲಿ ಇರುವಾಗ ನಾನು ಅನೇಕ ಪತ್ರಗಳನ್ನು ಬರೆದಿದ್ದೀನಿ, ಎಸ್.ಎಂ. ಕೃಷ್ಣ ಇರುವಾಗ ಅನೇಕ ಪತ್ರಗಳನ್ನು ಬರೆದಿದ್ದೀನಿ, ಅದಾದ ನಂತರ ಬಂಗಾರಪ್ಪ ಮುಖ್ಯಮಂತ್ರಿಗಳಾಗಿದ್ದಾಗ ಬರೆದಿದ್ದೀನಿ. ಇದು ಕರ್ನಾಟಕ ಅಲ್ಲ, ಇದು ಕನ್ನಡ ನಾಡು ಅಂತಕ್ಕಂಥದ್ದು. ನಮ್ಮ ಕರ್ನಾಟಕಕ್ಕೆ ಹೆಸರು ಬರಬೇಕು, ಕನ್ನಡ ನಾಡು ಅಂತಕ್ಕಂಥದ್ದು ಕರುನಾಡು. ಇದು ನಾಟಕ ಅಲ್ಲ ನಮ್ಮದು. ಕರ್ನಾಟಕ ಅಂತಕ್ಕಂಥ ಪದ ಬಳಸಿರ್ತಕ್ಕಂಥದ್ದು ಆಂಗ್ಲರ. ಈಗ ಅದಕ್ಕೆ ಬಿಜಾಪುರ ಇದ್ದು ವಿಜಯಪುರ ಇದ್ದದ್ದು ಬಿಜಾಪುರ ಅಂದ್ರು. ಏನೇನು ಯಾವ ಏನೇನು ಮಾತಾಡ್ಯಾರು, ಏನೇನು ಬರ್ದಾರೋ, ಅವ್ರು ಹೆಂಗ ಹೆಂಗ್ ಕರೀತಾರ ಹಂಗಂಗ ಆಗ್ಬಿಟ್ಟಾವ ಅವೆಲ್ಲ. ಅವ್ರು ನೀವೇನಾದ್ರು ಹೆಸರು ಕರೆದಾಗ ಅಂಗ್ರೇಜರಿಗೆ ನಮ್ಮ ಭಾಷೆ ಮಾತಾಡ್ಲಿಕ್ಕೆ ಬರ್ತಿತ್ತು, ಅವರಿಗೆ ಬರ್ತೇ ಇರ್ಲಿಲ್ಲ. ಸಂಗೊಳ್ಳಿಯ ಸಂಗೋಲಿ ಅಂತಿದ್ರು ಅವ್ರು. ಸಂಗೊಳ್ಳಿ ಅನ್ನೋದು ನೋಡ್ರಿ, ಸಂಗೊಳ್ಳಿ ನಾವು ಅಂತೀವಿ, ಸಂಗೋಲಿ ರಾಯನ ಕಿತ್ತೂರು ಚೆನ್ನಮ್ಮ, ಇದೆಲ್ಲಿ ಹೆಸರು ನಮ್ಮದು. ಹೆಂಗ್ ಇವು ಯಾವ ಯಾವ ಭಾಷೆ ಹೆಂಗ್ ಹೆಂಗ್ ಮಾಡಿ ಯಾವ ಯಾವ ಊರ ಹೆಸರು ಹೆಂಗ್ ಹೆಂಗ್ ಇಟ್ಟಾರ, ಎಂತೆಂಥದ್ದು ಹೆಸರುಗಳು ಎಲ್ಲೆಲ್ಲಿ ಏನೇನೋ ಬರೆದು ಬಿಟ್ಟಾರ. ಅದಕ್ಕೆ ನಾವು ಕರ್ನಾಟಕ ಸರ್ಕಾರದಿಂದ ಬಳಸ್ತಕ್ಕಂಥ ಕನ್ನಡಿಗರೆಲ್ಲರೂ ಎಚ್ಚೆತ್ಕೊಳ್ಬೇಕು. ಮಿನಿ ವಿಧಾನಸೌಧ ಅಂತ ಬಳಸ್ತಾರೆ. ಮಿನಿ ಅಂದ್ರೆ ಯಾವ ಶಬ್ದ, ವಿಧಾನಸೌಧ ಅಂದ್ರೆ ಯಾವ ಶಬ್ದ? ಅದಕ್ಕೆ ಹಸಿರು ಸೌಧ ಇಡ್ರಿ, ಕನ್ನಡ ಸೌಧ ಇಡ್ರಿ, ಅನೇಕ ಹೆಸರುಗಳಿಂದ ಅನೇಕ ಅವುಗಳನ್ನು ಗುರುತಿಸಿ ಕನ್ನಡವನ್ನ ಹಚ್ಚ ಹಸಿರಾಗಿ ಉಳಿಸುವಂತ ನಮ್ಮ ತಾಯಿ ಮೆಟಗುಡ್ಡ ಅವರು ಹೇಳಿದ್ರಲ್ಲ, ಕರಿಕೆ ಅಂತ ಎದಕ್ಕೆ ಹೇಳಿದ್ರು ಅವ್ರು? ಕರಿಕೆ ಅಗದಂಗ ಅಪಲಿ ಕರಿಕೆ ಎಂದು ಬಾಡೋದಿಲ್ಲ, ಒಳದಂಡಿಲಿರೋ ಕರಿಕೆ ಯಾವಾಗಲೂ ಚಿಗಿತನ ಇರ್ತದ. ಹಂಗೆ ಕನ್ನಡ ಎಂದು ಮರೆಯಾಗೋದಿಲ್ಲ, ಕನ್ನಡ ಯಾವತ್ತೂ ಚಿಗಿತನ ಇರ್ತದ. ಹಾಗಾಗಿ ಒಂದು ಒಳ್ಳೆ ಭಾಷೆ ಇದೆ ಕನ್ನಡ ಅಂತಂದ್ರೆ. ಕುವೆಂಪು ಅವರಿಂದ, ಪಂಪ ಅವರಿಂದ, ನೆನೆವದೆ ಎನ್ನ ಮನ ಬನವಾಸ ಸಿರಿ ಅಂತ ಕನ್ನಡದ ಬಗ್ಗೆ ಅನೇಕ ಹೊಗಳ ಹಾಡಿ ಹರಿಸಿದ್ದಾರೆ. ಅದಕ್ಕೆ ಅಂತ ಕವಿಗಳ ಸಾಲಿನಲ್ಲಿ ಈ ಕನ್ನಡವನ್ನ ಕಸ್ತೂರಿಗೆ ಹೋಲಿಸಿ ಬಣ್ಣಿಸಿ, ಕನಕ ಅಂತಕ್ಕಂಥದ್ದು ಕೂಡ ಬಂಗಾರ, ಬಂಗಾರ ಅಂತಕ್ಕಂಥದ್ದು ಕೂಡ ಈ ಕನ್ನಡಕ್ಕೆ ಸಲ್ಲುತ್ತದೆ. ಅದಕ್ಕೆ ಕನಕ ಅಂದ್ರೆ ಬಂಗಾರ, ಬಂಗಾರ ಅಂದ್ರೆ ಕನ್ನಡಕ್ಕೆ ಸಲ್ಲತಕ್ಕಂಥ ಬಂಗಾರದ ನುಡಿ ಈ ಕನ್ನಡಕ್ಕಿದೆ. ಹಾಗಾಗಿ ಕನ್ನಡದ ನುಡಿಗಳು ಎಷ್ಟು ಸರಳವಾಗಿ, ಎಷ್ಟು ಅಮ್ಮ ಅಂತಕ್ಕಂಥ ಅಕ್ಷರ ಯಾವುದಾದ್ರೂ ಕಲಿಸಿದ್ರ ಅದಕ್ಕೆ ಎ ಬಿ ಸಿ ಇವೆಲ್ಲ ಹೆಂಗ್ ನೋಡ್ರಿ, ಹೆಂಗ್ ಡಾಂಕಿ ಭಾಷೆ ಅನಿಸ್ತಾವ ಇವೆಲ್ಲ. ಅದಕ್ಕೆ ಕನ್ನಡ ಅಂದ್ರೆ ನೋಡ್ರಿ, ಅಮ್ಮ, ಅಮೃತ, ಅಪ್ಪ ಇದೆಲ್ಲ ಬಿಟ್ಟವ ಮಕ್ಕಳಿಗೆ ಕೂಡ ಏನೇನೋ ಕಲಿಸ್ಬಿಟ್ಟಾವ ಇವು. ಮಮ್ಮಿ, ಡ್ಯಾಡಿ, ಡುಮ್ಮಿ, ಡಮ್ಮಿ, ಪಿಂಕಿ, ಪಂಕಿ, ಅರೆ ಯಾವ್ಯಾವ ಹೆಸರುಗಳು ಇವೆಲ್ಲ.
ಕನ್ನಡದಿಂದ ಕರೀರಿ, ಎಷ್ಟು ಚೆನ್ನಾಗಿ ಮುದ್ದಾದ ಹೆಸರು ಬರ್ತದ. ಕನ್ನಡದಿಂದ ಕರೆದ್ರ ಅಮ್ಮ ಅಂತಕ್ಕಂಥದ್ರಲ್ಲಿ ಏನೋ ಒಂದು ಕರಳು ಕಿವುಚಿದಂಗದ, ಅಮ್ಮನಲ್ಲಿ ಅಮೃತ ತುಂಬಿದ. ಅದಕ್ಕೆ ಅಂತ ಅಕ್ಷರವನ್ನ ಕಲಿಸ್ರಿ, ಅಂತ ಅಕ್ಷರವನ್ನ ನುಡಿರಿ, ಕನ್ನಡ ಭಾಷೆಯನ್ನ ಬಿತ್ತಿ ನಾವೆಲ್ಲರೂ ಬೆಳೆಸೋಣ. ಕನ್ನಡ ತಾಯಿಯ ಮಕ್ಕಳ ದೇಹ ಅಂದ್ರೆ ಕನ್ನಡ ತಾಯಿಯ ಉಸಿರು. ಈ ಕನ್ನಡ ತಾಯಿಯ ಒಂದು ಇದನ್ನ ನಾವೆಲ್ಲರೂ ಕೂಡ ಆ ಕನ್ನಡಾಂಬೆಯ ನೆಲ ಜಲವನ್ನ ಉಂಡು ಬೆಳೆದಿರ್ತಕ್ಕಂಥ ಈ ದೇಹ ಕನ್ನಡ ತಾಯಿಯ ಋಣವನ್ನ ತೀರಿಸ್ತಕ್ಕಂಥವ್ರಾಗೋಣ. ಇವತ್ತು ಕಾಕ್ತಿಯಲ್ಲಿ ಇವತ್ತು ಅತ್ಯಂತ ಯಶಸ್ವಿಯಾಗಲಿಕ್ಕೆ ಅನೇಕ ಜನ ಇವತ್ತು ಕನ್ನಡಿಗರು ಇದಕ್ಕೆ ಶ್ರಮಿಸಿದ್ದಾರ. ಅವರ ಬಗ್ಗೆ ಎಲ್ಲ ಹೇಳಬೇಕಾಗಿದ್ರೆ ತಾಯಿ ಮಂಗಳಂಗಡೆ ಅವರು ಕೂಡ ಬಹಳ ಶ್ರಮಿಸಿದ್ದಾರ. ನಮ್ಮ ಇವತ್ತು ಹಸ್ತಾಂತರ ಮಾಡಿರ್ತಕ್ಕಂಥ ತಾಯಿಯವರು, ಇವತ್ತು ಕನ್ನಡ ಧ್ವಜವನ್ನ ಎತ್ತಿ ಹಿಡಿದಿರ್ತಕ್ಕಂಥ ನಮ್ಮ ತಾಯಿ ಶೈಲಜಾ ಬಿಂಗೆಯವರು, ಈ ನಮ್ಮ ಬೆಳಗಾವಿ ಅಷ್ಟೇ ಅಲ್ಲ, ಗಡಿನಾಡು ಅಷ್ಟೇ ಅಲ್ಲ, ಕರ್ನಾಟಕ ಅಷ್ಟೇ ಅಲ್ಲ, ಗಡಿನಾಡುಗಳು ದಾಟಿ ಕೂಡ ಅನೇಕ ಜನ ಭಾಷಿಕರು ಕನ್ನಡಿಗರಿದ್ದಾರೆ. ಅವರೆಲ್ಲರಿಗೆ ಕನ್ನಡದ ಒಂದು ಭಾಷೆ, ಕನ್ನಡದ ಒಂದು ಸಂಸ್ಕೃತಿ ಸಂಸ್ಕಾರ ತಲುಪುವಂತ ಕೆಲಸ ಆಗಲಿ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ತಿಳಿಸಿ, ಅನೇಕ ನೀವೆಲ್ಲರೂ ಈಗ ಬರ್ತೀನಿ ನೋಡಿ, ಜಸ್ಟ್ ಡೋರ್ ಹಾಕಿ ಬರ್ತೀನಿ ಅಂತೀರಿ, ನೀವ ಅಂತೀರಿ, ಏನಂತೀನಿ? ಜಸ್ಟ್ ಡೋರ್ ಹಾಕಿ ಬರ್ತೀನಿ. ಜಸ್ಟ್ ಡೋರ್ ಅಂದ್ರೆ ಏನು, ಹಾಕಿ ಬರ್ತೀನಿ ಅಂದ್ರೆ ಏನು? ಅಂದ್ರೆ ಎಷ್ಟು ನೀವು ಇಂಗ್ಲಿಷ್ ಎಷ್ಟು ಬಳಸ್ತೀರಿ? ಜಸ್ಟ್ ಬರ್ತೀನಿ ಅಂತೀರಿ, ಜಸ್ಟ್ ಅಂದ್ರೆ ಏನು, ಬರ್ತೀನಿ ಅಂದ್ರೆ ಏನು? ಅನೇಕ ನಿಮ್ಮ ಭಾಷೆಯಲ್ಲೇ ಇಂಗ್ಲಿಷ್ ಅನ್ನ ಬಳಸ್ತಾ ಇದ್ದೀರಿ. ಇಂಗ್ಲಿಷ್ ಬಳಸೋಕ್ ಬೇಡ ಅಂದಿಲ್ಲ, ಇಂಗ್ಲಿಷ್ ಬಳಸರಿ, ಬೇಕು ನಮ್ಗ. ಹಲವಾರು ಭಾಷೆಗಳು ಕಲಿಬೇಕು, ನಮ್ಮ ಭಾಷೆಯನ್ನ ಗೌರವಿಸಬೇಕು. ಹಲವಾರು ಭಾಷೆಗಳನ್ನ ನಾವು ಗೌರವಿಸಬೇಕು, ಕಲಿಬೇಕು, ವ್ಯವಹಾರಕ್ಕಾಗಿ ಬೇಕು, ಬೇಡ ಅಂತಲ್ಲ. ಆದ್ರೆ ನಮ್ಮ ಭಾಷೆ, ನಮ್ಮ ತಾಯಿ ಭಾಷೆಯಾಗಿರ್ತಕ್ಕಂಥ ಕನ್ನಡವನ್ನ ಎಂದೆಂದಿಗೂ ಗೌರವದಿಂದ, ಅಭಿಮಾನದಿಂದ, ಸ್ವಾಭಿಮಾನದಿಂದ ಕನ್ನಡವನ್ನ ಉಳಿಸಿ ಬೆಳೆಸಲಿಕ್ಕೆ ನಾವೆಲ್ಲರೂ ಕೂಡ ಇವತ್ತು ಪಣ ತೊಟ್ಟು ನಿಲ್ಲೋಣ. ಈ ಕಾಕತಿ ವಿಭಾಗದಲ್ಲಿ ಇವತ್ತು ತಾಲೂಕು ಮಟ್ಟದ ಒಂದು ಕನ್ನಡ ಸಾಹಿತ್ಯ ಸಮ್ಮೇಳನ ಜರುಗಿದೆ. ಎಲ್ಲಾ ಶಿಕ್ಷಕರ ಪರಿಶ್ರಮದಿಂದ ಮತ್ತು ಕನ್ನಡ ನಾಡಿಗರ ಎಲ್ಲರ ಒಂದು ಇದರಿಂದ ಉತ್ಸುಕತೆಯಿಂದ ಈ ಒಂದು ಸಮಾರಂಭ ನಡೆದಿದೆ. ಇದು ಪ್ರತಿ ಮನೆ ಮನೆಯ ಹಬ್ಬ ಆಗಬೇಕು, ಪ್ರತಿ ಮನೆ ಮನೆಗೂ ಮುಟ್ಟಬೇಕು. ಕಾಕತಿ ಅಷ್ಟೇ, ಬೆಳಗಾವಿಯ ಪ್ರತಿ ಮನೆ ಮನೆಗೂ ಕೂಡ ನಮ್ಮ ಕನ್ನಡ ಸಾಹಿತ್ಯ ಸಮ್ಮೇಳನದ ಜಾತ್ರೆ ಹಬ್ಬ ಅಂತಕ್ಕಂಥದ್ದು ಇದು ಒಬ್ಬರು ಮಾಡ್ತಕ್ಕಂಥದ್ದಲ್ಲ. ನಮ್ಮ ಹಬ್ಬ, ನಮ್ಮ ಕನ್ನಡ, ನಮ್ಮ ಭಾಷೆ, ನಮ್ಮ ತಾಯಿ ಭಾಷೆ ಅಂತಕ್ಕಂಥದ್ದನ್ನ ನಾವು ಎದೆತಟ್ಟಿ ಹೇಳಬೇಕು. ನಾವೆಲ್ಲರೂ ಕೂಡ ಕನ್ನಡಕ್ಕಾಗಿ ದುಡಿಬೇಕು ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ತಿಳಿಸಿ, ನಿಮ್ಮೆಲ್ಲರಿಗೂ ಕೂಡ ಇಲ್ಲಿ ಕುಳಿತಿರ್ತಕ್ಕಂಥವ್ರೆಲ್ಲರನ್ನ ಎಲ್ಲಪ್ಪ ಕುಳೇಕರ್ ಅಂದ್ರೆ 30-40 ವರ್ಷದಿಂದ ಸಣ್ಣ ಹುಡುಗ, ಹೆಂಗಂದ್ರೆ ಈ ಭಾಗದ ಹುಲಿ ಇದ್ದಂಗಿದ್ದ. ನಮ್ಮ ಮಠಕ್ಕೆ ಯಾವಾಗಲೂ ಬರ್ತಿದ್ದ, ಈಗ ಬರೋದು ಬಿಟ್ಟನ ಪಾಪ. ಆದ್ರೆ ಯಾವಾಗಲೂ ಒಂದು ಮಾತು ನನಗೆ ಲಲಿತಾ ಪೀಠದಿಂದ, ಆಗ ನಾನು ಕಾಶಿಯಲ್ಲಿ 16 ವರ್ಷ ವಿದ್ಯಾಭ್ಯಾಸ ಮಾಡಿ ಕಾಶಿಯಲ್ಲಿ PhD ಅನ್ನ ಪ್ರದಾನ ಮಾಡಿದಾಗ ಅಲ್ಲಿ 84 ವರ್ಷಗಳಾದಂಥ ಒಬ್ಬ ಗುರುಗಳು ಬಂದು ಅವರು 7 ಮೆಡಿಕಲ್ ಕಾಲೇಜ್ ಇದ್ದು ದಿಲ್ಲಿಯಲ್ಲಿ.
ಅವರ ಸಿಂಹಾಸನವನ್ನು ನಮ್ಗೆ ಬಿಟ್ಟು ಕೊಡಬೇಕು ಅಂತ ಹೇಳಿ ಅವ್ರು ಇದು ಮಾಡಿ ನಮ್ಮ ಹೆಸರ ಮೇಲೆ ಹೂವಿನ ಬರೆದಿಟ್ಟು ಪಟ್ಟಾಧಿಕಾರ ಮಾಡ್ಲಿಕ್ಕೆ ಎಲ್ಲಾ ತಯಾರಿ ಮಾಡಿದಾಗ ಅವ್ರು ಬಿಡಿಸಿದವ್ರು ಬಹುಶಃ ಈ ಭಾಗದಾಗ ಬಿಡಿಸಿ ನಮ್ಮ ಕಾಕ್ತೆಗೆ ಇರ್ರಿ, ನೀವು ಇಲ್ಲೇ ಇರ್ರಿ ಅಂತ ಯಾರು ಇಟ್ಕೊಂಡವ್ರು ಇದ್ರೆ ಎಲ್ಲಪ್ಪ ಕೋಳಿಯವರು ಅಂತಕ್ಕಂಥ ಮಾತನ್ನ ಈ ಭಾಗದ ಎಲ್ಲ ಹಿರಿಯರ ಕರೆಸಿ ನಮ್ಮನ್ನು ಮುಂದೆ ಹೋಗ್ಲಿಕ್ಕೆ ಬಿಡ್ಲಿಲ್ಲ, ಇಲ್ಲೇ ಇಟ್ಕೊಂಡ್ರು. ಆದ್ರೂ ಕೂಡ ಅದು ಕನ್ನಡದ ಒಂದು ಸುದೈವ, ಕನ್ನಡ ನಾಡಿನಲ್ಲಿ ಹುಟ್ಟಿರ್ತಕ್ಕಂಥದ್ದು, ಕನ್ನಡ ನಾಡಿನಲ್ಲಿ ಧರ್ಮಪೀಠ ಬೆಳೆಸ್ತಕ್ಕಂಥದ್ದು ಕೂಡ ಒಂದು ಹೆಮ್ಮೆಯ ಸಂಗತಿ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ತಿಳಿಸಿ, ಈ ಭಾಗದ ಯುವ ನಾಯಕರಾಗಿರ್ತಕ್ಕಂಥ ನಮ್ಮ ರಾಹುಲ್ ಜಾರಕಿಹೊಳಿ ಅವರು ಕೂಡ ಒಂದು ಒಳ್ಳೆಯ ಈ ಭಾಗದಲ್ಲಿ ಒಂದು ಹೆಜ್ಜೆಯನ್ನ ಮುಂದಿಡಿದಿದ್ದಾರೆ. ಧಾರ್ಮಿಕ ಸಂಸ್ಥೆಗಳಲ್ಲಿ ಧಾರ್ಮಿಕ ಕಾರ್ಯಕ್ರಮಗಳು ನಡೆದಾಗ ನಮ್ಮ ರಾಹುಲ್ ಜಾರಕಿಹೊಳಿ ಅವರು ಬಹುಶಃ ಬಂದಾಗಿಂದನೂ ಕೂಡ ನಮ್ಮ ಶ್ರೀಮಠದ ಜಾತ್ರೆ ನಡೀತು ಅಂತಂದ್ರೆ ಅನ್ನದಾನಕ್ಕಾಗಿ ಮೊದಲೇ ನಾವು ಹೇಳದೆ ಕೇಳದೆ ಇರೋದ್ರಿಂದ ಮೊದಲೇ ಬಂದು ತಮ್ಮ ಪರವಾಗಿರ್ತಕ್ಕಂಥ ಕಾಣಿಕೆಯನ್ನು ಅನ್ನದಾನಕ್ಕೆ ಸಮರ್ಪಣೆ ಮಾಡ್ತಕ್ಕಂಥ ಒಬ್ಬ ಯುವ ಧುರೀಣ, ಒಬ್ಬ ನಾಯಕ ಯಾರಾದ್ರೂ ಇದ್ರ ಅದು ರಾಹುಲ್ ಜಾರಕಿಹೊಳಿ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ಬೇಕಾಗ್ತದ. ಅದರ ಜೊತೆಯಲ್ಲಿ ಈ ಕನ್ನಡದ ಅಭಿವೃದ್ಧಿಗಾಗಿ ಕೂಡ ಎಲ್ಲರೂ ಶ್ರಮಿಸ್ತಕ್ಕಂಥದ್ದಾಗಲಿ. ನಿಮ್ಗೆ ಹೇಳಿದಿನಲ್ಲ, ನಿಮ್ಮ ಮಕ್ಕಳನ್ನ ಎಲ್ಲಾರ ಕಲಿಸ್ರಿ, ಯಾವ ಶಾಲೆಗಾರ ಕಲಿಸ್ರಿ, ಎಲ್ಲಾರ ಕಲಿಸ್ರಿ, ಏನಾರ ಮಾಡ್ರಿ, ಆದ್ರೆ ಚೆನ್ನಾಗಿ ಇರ್ತಕ್ಕಂಥ ತಾಯಿ ಚೆನ್ನಮ್ಮ ಹೇಗೆ ಆಕೆ ಕಲ್ತಿದ್ರೆ ಆಕಿನ ಇತಿಹಾಸ ಹೇಳ್ಬೇಕಾದ್ರೆ ಬಹುಶಃ ನಾ ರಾಯಚೂರಿಗೆ ಹೋಗೋದು ಇಲ್ಲೇ ನಿಂತು ಬಿಡ್ತದ. ಬಹುಶಃ ಆಕೆ ಹೇಗಿದ್ದಳು ಅಂತಂದ್ರೆ ಒಂದು ಹುಲಿ ತರ ಈ ಭಾಗದಲ್ಲಿ ಆಕೆ ಒಂದು ಸಂಚಾರ ಮಾಡುತ್ತಾ ಇರುವಾಗ ತಂದೆ ಧೂಳಪ್ಪಗೌಡ ದೇಸಾಯಿ ಅವರ ಹೆಗಲ ಮೇಲೆ ಕುಂತ್ಕೊಂಡು ಉಳುವಿ ದಟ್ಟಾರಣ್ಯವಾಗಿರ್ತಕ್ಕಂಥ ಉಳುವಿಯ ಪ್ರಯಾಣ ಮಾಡ್ತಿದ್ರಂತ. ಅವಾಗ ಚೆನ್ನಿ ಚೆನ್ನಿ ಅಂತ ಕರೀತಾರಪ್ಪ, ನನ್ನ ಹೆಸರು ಚೆನ್ನಿ ಅಂತ ಯಾಕೆ ಇಟ್ಟಿ ಅಂತ. ಅಲ್ಲಮ್ಮ, ಉಳುವಿ ಚನ್ನ ಬಸವಣ್ಣನ ಹೆಸರು ನಿನಗಿಟ್ಟಿದ್ದೀನಿ, ಚೆನ್ನಮ್ಮ ಅಂತಂದ್ರೆ ನಿನಗ ಅತ್ಯಂತ ಗೌರವ ಅಂತಕ್ಕಂಥ ಮಾತನ್ನ ಧಾರ್ಮಿಕ ಒಂದು ಸಂಸ್ಥಾನದ ವತಿಯಿಂದ ಹುಟ್ಟಿ ಬೆಳೆದಿರ್ತಕ್ಕಂಥ, ಸಂಸ್ಕಾರದಲ್ಲಿ ಬೆಳೆದಿರ್ತಕ್ಕಂಥ ತಾಯಿ ಯಾವತ್ತೂ ಕೂಡ ತನ್ನ ವೀರ ಶೂರರ ಬಗ್ಗೆ ಶೌರ್ಯತ್ವವನ್ನು ತುಂಬಿ ಕನ್ನಡ ನಾಡಿನ ಸ್ವಾಭಿಮಾನವನ್ನ ಸ್ವಾತಂತ್ರ್ಯದ ಸಂಗ್ರಾಮದ ಮಹಿಳೆಯಾಗಿ ಕಹಳೆಯನ್ನು ಊದಿ ಇಡೀ ಭಾರತ ದೇಶಕ್ಕೆ ಒಂದು ಜ್ಯೋತಿಯಾಗಿರ್ತಕ್ಕಂಥದ್ದು ಆ ತಾಯಿ ಹುಟ್ಟಿರ್ತಕ್ಕಂಥ ಊರು ಅಂತಂದ್ರೆ ಅದು ಕಾಕತಿ ಅಂದ್ರೆ ನಮ್ಮೆಲ್ಲರಿಗೆ ಎಷ್ಟು ಅಭಿಮಾನ ಇರಬೇಕು. ಅಂತ ಒಂದು ದಿವ್ಯ ಜ್ಯೋತಿಯನ್ನ ಪಡೆದಿರ್ತಕ್ಕಂಥವ್ರು ನಾವೆಲ್ಲರೂ ಕೂಡ ಇವತ್ತು ಅಭಿಮಾನ ಪಡಬೇಕು. ಇವತ್ತು ಕಾಕತಿಯ ಚೆನ್ನಮ್ಮ ತಾವು ಹುಟ್ಟಿರ್ತಕ್ಕಂಥ ಊರನ್ನ ಇವತ್ತು ಕಿತ್ತೂರಿನ ಮನೆ ಅಂದ್ರೆ ನಿಮಗೂ ಎರಡು ಕೊಟ್ಟಿರ್ತಾರ, ಆರತಿ ಬೆಳಗ್ತಿರಿಲ್ರಿ, ಲಗ್ನ ಮಾಡೋ ಕಾಲಕ್ಕೆ ಆರತಿ ಕೊಟ್ಟಿರ್ತಾರ. ಒಂದಿರ್ತದ, ಎರಡು ಇರ್ತದ, ಎರಡು ಇರ್ತಾವ. ಅದು ಯಾಕೆ ಇರ್ತದ? ಹುಟ್ಟಿದ ಮನೆ ಕೀರ್ತಿನೂ ಬೆಳಗಬೇಕು, ಕೊಟ್ಟ ಮನೆ ಕೀರ್ತಿನೂ ಬೆಳಗಬೇಕಂತ. ಅದಕ್ಕೆ ಕಾಕತಿಯನ್ನ ಮತ್ತು ಕಿತ್ತೂರನ್ನ ಬೆಳಗಿರ್ತಕ್ಕಂಥ ತಾಯಿ ಯಾರಾದ್ರೂ ಇದ್ರೆ ಅದು ಚೆನ್ನಮ್ಮ ಅಂತಕ್ಕಂಥ ಮಾತನ್ನ ಇವತ್ತು ಎದೆತಟ್ಟಿ ಹೇಳ್ಬೇಕಾಗ್ತದ. ಅಂತಹ ಭೂಮಿಯಲ್ಲಿ ಜನಿಸಿರ್ತಕ್ಕಂಥವ್ರು ನೀವು. ನಮ್ಮ ತಾಯಿ ಮಂಗಳ ಮೆಟಗುಡ್ ಅವರು ಹೇಳಿರುವಾಗ ಎಲ್ಲ ಬಣ್ಣ ಬಣ್ಣದ ಸೀರೆಗಳನ್ನು ಉಟ್ಟು ತಾಯಿ ಭುವನೇಶ್ವರಿ ತರ ಮೆರವಣಿಗೆಯಲ್ಲಿ ಬಂದಿದ್ದೀರಿ. ಬಹಳಷ್ಟು ಜನ ಹೆಣ್ಣು ಮಕ್ಕಳು ಅರಿಶಿನ ಕುಂಕುಮ ಹೊತ್ಕೊಳ್ತಕ್ಕಂಥ ಅರಿಶಿನ ಕುಂಕುಮ ಈಗೆಲ್ಲ ಬಹಳ ಮಂದಿ ಟಿಕಳಿ ಹಚ್ಚಕತ್ತೀರಿ ಬಿಡ್ರಿ, ಎಲ್ಲ ಅರಿಶಿನ ಕುಂಕುಮ ಬಿಟ್ಟಿರಿ. ಆದ್ರೆ ಅದು ಯಾಕೆ ಹಚ್ತಾರ ಅಂದ್ರೆ ನೋಡ್ರಿ, ಒಳಗಡೆ ಹಾಕಿರುವಂತ ಶಾಲು ಕೂಡ ತಾಯಿ ಕನ್ನಡ ಭುವನೇಶ್ವರಿಯ ಮುತ್ತೈದೆಯ ಲಕ್ಷಣವಾಗಿರ್ತಕ್ಕಂಥದ್ದು. ಕುಂಕುಮ, ಅರಿಶಿಣ ತಾಯಿ ಚಾಮುಂಡಿಯ ಸಂಕೇತವಾಗಿ ಇವತ್ತು ಧ್ವಜ ನಾವು ಹಾಕಿದ್ದೀವಿ ಅಂತಂದ ಮೇಲೆ ರಾಷ್ಟ್ರ ಮಟ್ಟದಲ್ಲಿ ನಮ್ಮ ಕನ್ನಡ ವಿಜಯ ಆಗೋದ್ರಲ್ಲಿ ಯಾವುದೇ ಸಂದೇಹ ಇಲ್ಲ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ತಿಳಿಸಿ, ಕನ್ನಡಕ್ಕೆ ಒಂದು ಒಳ್ಳೆ ಇತಿಹಾಸ ಇದೆ. ಅದಕ್ಕೆ ಸಾಹಿತ್ಯ ಸಮ್ಮೇಳನ ಅಂತಕ್ಕಂಥದ್ದು ಅರ್ಥವತ್ತಾಗಿರ್ತಕ್ಕಂಥ ಕಾರ್ತಿ ಗ್ರಾಮದಲ್ಲಿ ಮಾಡಿರ್ತಕ್ಕಂಥ ನಿಮ್ಮೆಲ್ಲರಿಗೂ ಕೂಡ ಆ ಸಿದ್ದೇಶ್ವರನು, ಆ ತಾಯಿ ಭುವನೇಶ್ವರಿ ಎಲ್ಲ ನಿಮಗೆ ವಿದ್ಯಾ, ಬುದ್ಧಿ, ಸರ್ವ ಸಂಪತ್ತುಗಳನ್ನು ಕೊಟ್ಟು ಕಾಪಾಡಲಿ ಅಂತೇಳಿ ತುಂಬು ಹೃದಯದಿಂದ ಹರಸಿ ಆಶೀರ್ವಾದ ಮಾಡಿ ಆಶೀರ್ವಚನಕ್ಕೆ ಮಂಗಲವನ್ನು ಕೋರುತ್ತೇವೆ.